ಆದಾಯ ಏನಿರುತ್ತೋ ಅದರ 2% ನಾವು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ CSR ಅಂತ ಏನು ಕರಿತೀವಿ, ಅದರಲ್ಲಿ ನಾವು ವೆಚ್ಚ ಮಾಡಬೇಕು. ಸೊ ಇದನ್ನ ಯಾವುದೇ ರೀತಿ ನಾವು ಬೇಕಾದರೂ ವೆಚ್ಚ ಮಾಡಬಹುದು as per the guidelines of Government of India. So ನಾವು ಸುಮಾರು ವರ್ಷಗಳಿಂದ ಈ ಒಂದು CSR ಪ್ರೋಗ್ರಾಮಲ್ಲಿ ಅನುದಾನಗಳನ್ನು ಕೊಡ್ತಾ ಬಂದಿದ್ದೀವಿ. ಆದರೆ ಆಮೇಲೆ ನಮಗೆ ಅನಿಸಿದ್ದು ಏನಂದ್ರೆ, ಮೋಸ್ಟ್ ಆಫ್ the ಅನುದಾನಗಳು ಇದೆ, ಹಲವಾರು ಅನುದಾನಗಳನ್ನ ನಾವು ಕೇವಲ ನಮ್ಮ ಸುತ್ತಮುತ್ತಲು, ಬೆಂಗಳೂರು ಸುತ್ತಮುತ್ತಲು, ಈ ನಲ್ಲೂರಲ್ಲಿ ನಮ್ಮ ಆಫೀಸ್ನ ಕಾಂಪೌಂಡ್ಗೆ ಹತ್ಕೊಂಡು ಒಂದು ಗೌರ್ಮೆಂಟ್ ಶಾಲೆ ಇದೆ, ಅದನ್ನ ಮಾಡಿದ್ರು. ಅದಾದ ನಂತರ ಮಹದೇವಪುರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಲಿಂಬಾವಳಿ ಸಾಹೇಬರ ಸಹಯೋಗದಲ್ಲಿ ಸುಮಾರು ವಾಟರ್ ಡ್ರಿಂಕಿಂಗ್ ಪ್ಲಾಂಟ್ಸ್ ಆಯಿತು, ಸ್ಕೂಲ್ಸ್ ಆಯಿತು, ಅದನ್ನೆಲ್ಲ ಮಾಡಿದ್ವಿ. ಆಮೇಲೆ ನಮಗೆ ಬಂದಿದ್ದ ಯೋಚನೆ ಅಂದ್ರೆ, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಶಾಲೆಗಳಿಗೆ ಸುಮಾರು ಜನ ನೋಡ್ಕೊಳ್ಳೋರಿದ್ದಾರೆ, ಹೌದಾ? ಆದ್ರೆ ಬೆಂಗಳೂರಿಂದ ನಾವು 150-200 ಕಿಲೋಮೀಟರ್ ನಾವು ದಾಟಿದ್ರೆ ಆ ಒಂದು ಶಾಲೆಗಳು, ಗೌರ್ಮೆಂಟ್, ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ಗಳಿದಾವಲ್ಲ, ಸೊ ಅವುಗಳ ಕ್ಷೇಮಾಭಿವೃದ್ಧಿ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಇಲ್ಲಿ ಯಾರು ಒಂದು ಯಾವುದೇ ಕಂಪನಿ ಬಂದು ಈ ಥರದ ಡೆವಲಪ್ಮೆಂಟ್ಸ್ ಮಾಡೋದಿಲ್ಲ ಅನ್ನೋದು ನಮಗೆ ಮನಗಂಡು, ಸೊ ಕಳೆದ 2-3 ವರ್ಷಗಳಿಂದ ನಾವು ಬೆಂಗಳೂರಲ್ಲಿ ಯಾವುದೇ ಒಂದು ಅಭಿವೃದ್ಧಿಯ ಕಾರ್ಯಗಳನ್ನು ತೊಡಗಿಲ್ಲ. ಅದರ ಬದಲಾಗಿ ಕರ್ನಾಟಕದ ರಿಮೋಟ್ ವಿಲೇಜಸ್ ಅಂತ ಹೇಳ್ತೀವಿ ನಾವು. ಫಾರ್ ಎಕ್ಸಾಂಪಲ್ ನಿಮ್ಮ ತಿರುಮಲ ಆಗಿರ್ಬೋದು, ಅಥವಾ ಹಾವೇರಿ ಜಿಲ್ಲೆ ಆಗಿರ್ಬೋದು, ಅಥವಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆಲವೊಂದು ಪ್ರಾಜೆಕ್ಟ್ಸು, ತುಮಕೂರು ಜಿಲ್ಲೆಯ ಪಾವಗಡ ಅಥವಾ ದೊಡ್ಡಘಟ್ಟ ಅನ್ನತಕ್ಕಂಥ ಗ್ರಾಮಗಳು. ಸೊ ಈ ತರದ ಶಾಲೆಗಳನ್ನ ನಾವು ಐಡೆಂಟಿಫೈ ಮಾಡಿ ಎಲ್ಲಿ ನಿಜವಾದ ಒಂದು ಅವಶ್ಯಕತೆ ಇದೆಯೋ ಅಲ್ಲಿ ಈ ಒಂದು CSR fund ನಾವು ಬಳಕೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಜವಾಗ್ಲೂ ಇವತ್ತು ಪೂರ್ಣವಾಗಿರ್ತಕ್ಕಂಥ ಬಿಲ್ಡಿಂಗ್ ನೋಡಿದಾಗ ನಮಗೆ ಹೆಮ್ಮೆ ಅನಿಸುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ ಸ್ಪೆಸಿಫಿಕಲಿ ನಾವು ತಿರುಮಲ ಬಗ್ಗೆ ಮಾತಾಡಬೇಕಾದ್ರೆ ಇದಕ್ಕೆ ಮೊದಲ ಕಾರಣೀಭೂತರು ಸಂತೋಷ್ ಅವರು. ಸಂತೋಷ್ ಅವರು. ಸೊ ಸುಮ್ಮನೆ ನಾವು ಹೀಗೆ ಮಾತನಾಡಬೇಕಾದ್ರೆ ಅವರು ನನಗೆ ಒಂದು ಫೋಟೋ ಕಳಿಸಿದ್ರು, ಸರ್ ನೋಡಿ ಈ ತರ ಒಂದು ಶಾಲೆ ಈ ತರ ಇದೆ, ನಿಮ್ಮ CSR funding ಏನಾದ್ರು ಮಾಡೋಕ್ಕಾಗತ್ತಾ ಅಂತ. ಸೊ ಅವರ ಒಂದು ರಿಕ್ವೆಸ್ಟ್ ಮೂಲಕ ಈ ಒಂದು ಪ್ರಾಜೆಕ್ಟ್ ಆಗಿದೆ. ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದ ಡಾಕ್ಟರ್ ನಾಗೇಂದ್ರ ಅವರಿಗಾಯ್ತು, ಸಂತೋಷ್ ಅವರು ತುಂಬಾ ಕೃತಜ್ಞತೆ ಹೇಳ್ತೇನೆ. ಮತ್ತೆ ಯಾವುದೇ ಒಂದು ಫಂಡ್ನ ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡಬೇಕು ಅಂದ್ರೆ ನಾವು ಅದನ್ನ ಸದುಪಯೋಗ ಮಾಡಿದಾಗ ಮಾತ್ರ ಅದರ ಒಂದು ಬೆಲೆ ಬರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ NGO partner ಅಂತ, ಯಾಕಂದ್ರೆ ಈ ಒಂದು CSR ಆಕ್ಟಿವಿಟಿನ ನಾವು NGO ಮಾಡಬೇಕಾಗತ್ತೆ, ಇದು ರೂಲ್ಸ್ ಇದೆ. ಸೊ ಆ ಒಂದು NGO ನಿರ್ದೇಶಕರಾಗಿರ್ತಕ್ಕಂಥ ಪ್ರಜಾಕಿಶೋರ್ ಅವರು, ಅವರ ಕಾಂಟ್ರಾಕ್ಟರ್ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನೋಡಿದಾಗ ನಮಗೆ ನಾವೇನು ಅನುದಾನವನ್ನು ಕೊಟ್ಟಿದ್ದೀವಿ ಅದಕ್ಕೆ ಒಂದು ನಿಜವಾದ ಬೆಲೆ ಬಂದಿದೆ ಅಂತಂದೇಳಿ ನಮಗೆ ಆ ಸಮಾಧಾನ ಇದೆ. ಸೊ ಹಾಗೂ ಇಲ್ಲೆಲ್ಲ ಸ್ನೇಹ ಬಳಗದವರಾಗಿರ್ಬೋದು ಅಥವಾ ಇಲ್ಲಿನ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ನೀವು ಇವತ್ತು ಬಂದು ಈ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸರ್ಕಾರಿ ಶಾಲೆಗಳು ಅವನತಿ ಹೊಂದುತ್ತಿರುವಂತಹ ಇಂತಹ ಸನ್ನಿವೇಶದಲ್ಲಿಯೂ ಸಹ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಡ್ಬೇಕು ಅನ್ನುವಂತಹ ಹಂಬಲದಿಂದ ಈ ಶಾಲಾ ಕಟ್ಟಡಗಳನ್ನ, ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ಶ್ರೀಯುತ ಹಂಪಿ ಸರ್ ಅವರ
ಸ್ವಲ್ಪ ಹಿಂದಕ್ಕೆ ಬಾಮ್ಮ.
ಹಿಂದಕ್ಕೆ ಬಂದರೆ ದಾರ ಬರುತ್ತಣ್ಣ, ಹಿಂದಕ್ಕೆ ಬರೋದು ದೊಡ್ಡ ವಿಷಯ ಅಲ್ಲ.
ಎಲ್ಲಿ ಬರ್ತಾ? ನಾ ತೆಗಿತಾ ಇದ್ದೀನಿ, ಎಲ್ಲಿ ಬರ್ತೈತೆ?
ನೀವು ಅಲ್ಲಿ ನಿಂತ್ಕೊಂಡಿದ್ದೀರ, ಇಲ್ಲಿ ನಿಂತ್ಕೊಂಡು ನೋಡಿ.
ಸರ್, ಹಾಗೆ ಎಲ್ಲ ನಿಂತ್ಕೊಳ್ಳಿ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲರೂ ತಮ್ಮ ಚಪ್ಪಾಳೆಯ ಮೂಲಕ ಹಂಪಿ ಸರ್ಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ ಇಲ್ಲಿ. ಈ ಕಡೆ ನೋಡಿ ಇಲ್ಲಿ.